ಮನದಲ್ಲಿ ನೂತನ ಭಾವನೆಗಳ ಆಗಮನ, ಮನದಲ್ಲಿ ನೂತನ ಭಾವನೆಗಳ ಆಗಮನ, ಚಿಗುರಿದ ಮೆಲ್ಲ ಮೆಲ್ಲನೆ ಹನಿಗವನ, ಚಿಗುರಿದ ಮೆಲ್ಲ ಮೆಲ್ಲನೆ ಹನಿಗವನ. ಇಂದು ಮನ ತುಂಬಿ ನಿಂತೆ ಪ್ರತಿಕ್ಷಣ, ಇಂದು ಮನ ತುಂಬಿ ನಿಂತೆ ಪ್ರತಿಕ್ಷಣ, ಕೂಡಿ ಕಂಡ ಕನಸುಗಳ ಪ್ರೇಮಾಯಣ, ಕೂಡಿ ಕಂಡ ಕನಸುಗಳ ಪ್ರೇಮಾಯಣ. ತಂಪಿನ ಅಂಗಳದಲ್ಲಿ ತಂಗಾಳಿ ಹೇಳುತ್ತಿದೆ, ತಂಪಿನ ಅಂಗಳದಲ್ಲಿ ತಂಗಾಳಿ ಹೇಳುತ್ತಿದೆ, ಹೃದಯ ತಾಳದಲ್ಲಿ ನದಿಯೊಂದು ಹರಿದಿದೆ, ಹೃದಯ ತಾಳದಲ್ಲಿ ನದಿಯೊಂದು ಹರಿದಿದೆ. ಸಿಹಿ ಕ್ಷಣಗಳು ಮನದ ದಡಕ್ಕೆ ಬಡಿದಿದೆ, ನಿನ್ನ ನಲುಮೆಯ ನಾಜೂಕಿನ ಕಣ್ಗಳಲ್ಲಿ ಪ್ರೀತಿ ಇದೆ, ನಿನ್ನ ನಲುಮೆಯ ನಾಜೂಕಿನ ಕಣ್ಗಳಲ್ಲಿ ಪ್ರೀತಿ ಇದೆ. ದಿನವಿಡೀ ಕಾದು ಕುಳಿತೆ, ದಿನವಿಡೀ ಕಾದು ಕುಳಿತೆ, ಪ್ರೀತಿಯ ಅಲೆಮಾರಿಯಾಗಿ ಅಲೆದು ನಿಂತೆ, ಪ್ರೀತಿಯ ಅಲೆಮಾರಿಯಾಗಿ ಅಲೆದು ನಿಂತೆ. ನನ್ನ ಹೃದಯ ಪಾಡು ಅರಿತೆ, ಮುಂದೆ ನನ್ನ ಬಾಳು ಹಸಿರಾದಂತೆ, ನನ್ನ ಹೃದಯ ಪಾಡು ಅರಿತೆ, ಮುಂದೆ ನನ್ನ ಬಾಳು ಹಸಿರಾದಂತೆ. ಧನ್ಯವಾದಗಳು.